ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ಆರುನೂರ ಹದಿನೈದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, Karnataka examinations authority K E A, Karnataka ವಿಧಾನ ಪರಿಷತ್ತಿನ ಸಚಿವಾಲಯದ ವಿವಿಧ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸ್ತು. ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎರಡು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳಿದ್ದು, ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನೀಗಾಗಲೇ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ, ಅಸಿಸ್ಟೆಂಟ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಪ್ರಶ್ನೆ ಪತ್ರಿಕೆಯನ್ನು. ಡಾಟಾ ಎಂಟ್ರಿ ಅಸಿಸ್ಟೆಂಟ್ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಪ್ರಶ್ನೆಗಳನ್ನ ಈಗಾಗಲೇ ನಾನು ವಿಶ್ಲೇಷಣೆಗೆ ಒಳಪಡಿಸಿದ್ದೆ. ಇವತ್ತಿನ ತರಗತಿಯಲ್ಲಿ ಇನ್ನು ಉಳಿದ ಪ್ರಶ್ನೆಗಳನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೇನೆ. ಪ್ರಶ್ನೆ ಹದಿನಾರು, ವಾಕ್ಯದ ಕೆಳಗೆ ನೀಡಿರುವ ಸಂಕೇತಗಳನ್ನು ಗಮನಿಸಿ ಸರಿಯಾದ ವಾಕ್ಯ ಸಂಯೋಜನೆಯನ್ನು ಆಯ್ಕೆ ಮಾಡಿ. ಈ ರೀತಿ ಪ್ರಶ್ನೆಗಳು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆ ಪ್ರಾರಂಭವಾದಾಗಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದನೂ ಬರ್ತಿದ್ದಾವೆ. ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ಬಿಟ್ಟು ಅದನ್ನು ಗುರುತಿಸ್ತಾ ಇದ್ರು. ಈಗ ಎ ಬಿ ಸಿ ಡಿ ಅಂತ ಮಾಡ್ಕೊಂಡಿದ್ದಾರೆ. ನಾಲ್ಕಿರ್ತಾ ಇದ್ದು ಈಗ ಅದು ಐದಾಗಿದೆ. A B C D E ಅಂದರೆ ಪ್ರಶ್ನೆಗಳ ಸ್ವರೂಪದಲ್ಲಿ ಬದಲಾಗ್ತಾ ಇದ್ದಾವೆ. ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕಾದ್ರೆ ನಿಮಗೆ ಯಾವುದೇ ಪುಸ್ತಕ ಸಿಗಲ್ಲ. ನೀವು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ಆ ಪ್ರಶ್ನೆಗಳನ್ನು ನೋಡಿ ಆ ಪ್ರಶ್ನೆಗಳಿಗೆ ಅವರು ಯಾವ ರೀತಿ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದಾರೆ ಅನ್ನೋದನ್ನು ನೋಡಿಕೊಂಡು ಮುಂಬರುವಂಥ ಪರೀಕ್ಷೆಗಳಲ್ಲಿ ನೀವು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಬೇಕು. ಅಂದರೆ ನಿಮಗೆ ಈ ಮಾದರಿಯ ಪ್ರಶ್ನೆಯಲ್ಲಿ ಎರಡು ಸರಿ ಅನಿಸುತ್ತೆ, ಕೆಲವೊಂದು ಸರಿ ಮೂರು ಸರಿ ಅನಿಸುತ್ತೆ, ಕೆಲವೊಂದು ಸರಿ ನಾಲ್ಕು ಸರಿ ಅನಿಸುತ್ತೆ. ಎರಡು ಮೂರು ನಾಲ್ಕು ಸರಿ ಅನ್ನಿಸ್ದಾಗ ಒಂದು ಬೆಸ್ಟನ್ನ ನೀವು ಚಾಯ್ಸ್ ಮಾಡಬೇಕು. ಆ ಬೆಸ್ಟನ್ನು ಚಾಯ್ಸ್ ಮಾಡಬೇಕು ಅಂದರೆ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಒಂದ್ಸರಿ ಗಮನಿಸಿರ್ಬೇಕಾಗಿರುತ್ತೆ. ಹಾಗೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಪ್ರಶ್ನೆಗೆ ಯಾವ ಕೀ ಉತ್ತರವನ್ನು ಪ್ರಕಟ ಮಾಡಿದ್ದಾರೆ ಅನ್ನೋದನ್ನು ಗಮನಿಸ್ಕೋಬೇಕು. ಕಡಲಿನಿಂದ ಹುಟ್ಟಿ ಬಂತಂತೆ ಸಂಪತ್ತು ಸುದೆಯ ಜೊತೆಗೆ ಅಂತ ಇದೆ. ಇಲ್ಲಿ ನೀವು ಅದನ್ನೇ ಕರೆಕ್ಟಾಗಿ ಜೋಡಿಸ್ತಾ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ನೀವೇನು ಮಾಡಬೇಕು ಅಂದ್ರೆ ಆಪ್ಷನ್ಗಳನ್ನ ನೋಡ್ತಾ ಹೋಗ್ಬೇಕು. ಆಪ್ಷನ್ಗಳನ್ನ ನೋಡ್ತಾ ಹೋದರೆ B C D E A, C D E A B, D E B A C, E A C D B ಈ ರೀತಿ ನೋಡ್ತಾ ಹೋದರೆ ನಿಮಗೆ ಇದರಲ್ಲಿ ಯಾವ್ದಾದ್ರು ಒಂದು ಸರಿ, ಎರಡು ಸರಿ, ಮೂರು ಸರಿ ಅನಿಸುತ್ತೆ. ಆಗ ನೀವು ಬೆಸ್ಟನ್ನ ಚಾಯ್ಸ್ ಮಾಡಬೇಕು. ನೀವು option one B C D E A ನೋಡ್ತೀರಾ, ಅದು ಸರಿ ಅನ್ಸಿದ್ರು ಟೂ ತ್ರೀ ಫೋರ್ ನೋಡಿ ಆಮೇಲೆ ನೀವು ಒನ್ ಅಂತ ಆನ್ಸರ್ನ ಚೂಸ್ ಮಾಡ್ಕೊಳ್ಳಿ. ಏಕೆಂದರೆ ಒಂದು ಸರಿ ಅನ್ನಿಸ್ಬೋದು, ಆದರೆ ಅದಕ್ಕಿಂತ ಅತ್ಯುತ್ತಮವಾದಂಥ ಸಂಯೋಜನೆ ಡಿ ಆಗಿರುತ್ತೆ. ಇಲ್ಲಿ ತುಂಬ ಜನ ಪ್ರಶ್ನೆಗಳನ್ನು ತಪ್ಪು ಮಾಡ್ತಾರೆ. ಇಲ್ಲಿ ಹೆಚ್ಚು ನೀವು ಗಮನಿಸ್ಕೋಬೇಕು ಎಕ್ಸಾಮ್ ಕೊಠಡಿನಲ್ಲಿ ನೀವು ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕಾದ್ರೆ. ಪಿ ಕ್ಯೂ ಆರ್ ಎಸ್ ಜೋಡಿಸ್ಬೇಕಾದ್ರೆ ಸಾಮಾನ್ಯವಾಗಿ ಒಂದು ಓದುವಂಥ ವಿದ್ಯಾರ್ಥಿಗಳು ಮತ್ತು ಕಲಿಸುವಂಥ ಶಿಕ್ಷಕರು ಕೊನೆಯಲ್ಲಿ ಕ್ರಿಯಾಪದಗಳು ಬರ್ತವೆ ಅಥವಾ ಕ್ರಿಯಾರೂಪಗಳು ಬರ್ತವೆ ಅಂತ. ಅದು ನಿಜ. ಶೇಕಡ ತೊಂಬತ್ತರಷ್ಟು ಪ್ರಶ್ನೆಗಳು ನಾನು ಗಮನಿಸಿದಂತೆ ಅದೇ ಮಾದರಿನಲ್ಲಿ ಪಿ ಕ್ಯೂ ಆರ್ ಎಸ್ ಇದ್ದಾವೆ. ಆದರೆ ಕೆಲವೊಂದು ಸಾರಿ ಶೇಕಡ ಹತ್ತರಷ್ಟು ಪ್ರಶ್ನೆಗಳು ಕೊನೆಯಲ್ಲಿ ಕ್ರಿಯಾಪದ ಇಲ್ಲದೇ ಇರ್ತಕ್ಕಂಥವು ಕೊಟ್ಟಿದ್ದಾರೆ. ಮತ್ತು ಕೆಲವೊಂದು ವಾಕ್ಯದಲ್ಲಿ ಕ್ರಿಯಾಪದಗಳು ಇಲ್ಲದೇ ಇರ್ತಕ್ಕಂಥವನ್ನು ಜೋಡ್ಸೋಕೆ ಕೇಳಿದ್ದಾರೆ. ಆದರೆ ವ್ಯಾಕರಣ ನಿಯಮದ ಪ್ರಕಾರ ವಾಕ್ಯ ಅಂದರೆ ಅಲ್ಲೊಂದು ಕ್ರಿಯಾಪದ ಇರಲೇಬೇಕು. ಆದರೆ ಕ್ರಿಯಾಪದ ಇಲ್ಲದೆ ಇರ್ತಕ್ಕಂಥ ಪದಗಳ ಸಂಯೋಜನೆಯನ್ನು ಕೊಟ್ಟು ಅದು ವಾಕ್ಯ ಆದಮೇಲೆ ಆ ವಾಕ್ಯವನ್ನು ಜೋಡಿಸ್ಲಿಕ್ಕೆ ಕೇಳಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಈ ಎರಡು ಸೂಕ್ಷ್ಮತೆ ನಿಮಗೆ ಗೊತ್ತಿರಬೇಕು. ಇಲ್ಲಿ ನೀವು ಮೊದಲು ಯಾವ ಥರ ನೋಡ್ತೀರಾ ಅಂದರೆ ಬಿ ಇಂದ ಹುಟ್ಟಿ ಅಂದರೆ ಆಪ್ಷನ್ ಎ ಚೆಕ್ ಮಾಡ್ಕೊಳ್ಳಿ. ಹುಟ್ಟಿ ಬಂತಂತೆ ಸಂಪತ್ತು ಸುದೆಯ ಜೊತೆಗೆ ಕಡಲಿನಿಂದ, ಸರಿ ಅನ್ನಿಸ್ಬೋದು, ಅಷ್ಟು ಸ್ಪಷ್ಟವಾಗಿಲ್ಲ. ಟೂ ಚೆಕ್ ಮಾಡ್ಕೊಳ್ಳಿ. ಸಂಪತ್ತು ಸುದಯ ಜೊತೆಗೆ ಕಡಲಿನಿಂದ ಹುಟ್ಟಿ ಬಂತಂತೆ, ಇದು ಸರಿ ಅಂತ ಅನಿಸುತ್ತೆ. O M R sheet fill ಮಾಡಬೇಡಿ, ಚೆಕ್ ಮಾಡ್ಕೊಳ್ಳಿ. ಡಿ ಸುದಯ ಜೊತೆಗೆ ಹುಟ್ಟಿ ಬಂತಂತೆ ಕಡಲಿನಿಂದ ಸಂಪತ್ತು, ಇದು ಸರಿ ಅನ್ನಿಸ್ಬೋದು. ಫೋರ್ ಜೊತೆಗೆ ಕಡಲಿನಿಂದ ಸಂಪತ್ತು ಸುದಯ ಹುಟ್ಟಿ, ಇದಂತೂ ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಅಂದರೆ ಒನ್ ಟೂ ತ್ರೀ ವಾಕ್ಯ ಸರಿ ಅನ್ನಿಸ್ಬೋದು, ಆದರೆ ಸ್ಪಷ್ಟವಾದಂಥದ್ದು, ನೇರವಾಗಿರ್ತಕ್ಕಂಥದ್ದು, ನಿಖರವಾಗಿರ್ತಕ್ಕಂಥದ್ದು ಮತ್ತು ಅಲ್ಲಿ ವ್ಯಾಕರಣದ ನಿಯಮಕ್ಕೆ ಅನುಗುಣವಾದ ರಚನೆ ಆಗಿರೋದು ಆಪ್ಷನ್ ಟು. ಉತ್ತರ ಆಪ್ಷನ್ ಟು. ಪ್ರಶ್ನೆ ಹದಿನೇಳು, ಇವುಗಳಲ್ಲಿ ಕಾಲಸೂಚಕ ಪ್ರತ್ಯಯವನ್ನು ಪ್ರತ್ಯಯಗಳನ್ನು ಸೂಚಿಸುವ ಸಂಯೋಜನೆ ಯಾವುದು? ಕಾಲಸೂಚಕ ಪ್ರತ್ಯಯಗಳ ಕೆಲಸ ಕಾಲವನ್ನು ಸೂಚಿಸೋದು. ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದಗಳು ಆಗಿರ್ತವೆ. ಧಾತುವಿಗೆ ಇನ್ನೊಂದು ಹೆಸರು ಕ್ರಿಯಾಪ್ರಕೃತಿ, ಅಥವಾ ಕ್ರಿಯಾಪ್ರಕೃತಿಯ ಇನ್ನೊಂದು ಹೆಸರು ಧಾತು.
ಪದಗಳ ಮೂಲ ರೂಪ ಪ್ರಕೃತಿ. ಕ್ರಿಯೆಯನ್ನ ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ, ಕ್ರಿಯೆಯನ್ನ ಸೂಚಿಸ್ತಾ ಇಲ್ಲ ಹೆಸರನ್ನ ಸೂಚಿಸ್ತಾ ಇದ್ದಾವೆ ಅಂದ್ರೆ ನಾಮ ಪ್ರಕೃತಿ. ಕ್ರಿಯೆ ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ ಅಥವಾ ಧಾತು. ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಳ್ತವೆ, ಅವು ಕಾಲವನ್ನ ಸೂಚಿಸ್ತಾ ಇರ್ತವೆ. ಅನಂತರ ಕಾಲದ ಕಾಲಸೂಚಕ ಪ್ರತ್ಯಯಗಳ ನಂತರ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಳ್ತವೆ. ಆಖ್ಯಾತ ಪ್ರತ್ಯಯಗಳ ಕೆಲಸ ಲಿಂಗವನ್ನ, ವಚನವನ್ನ, ಪುರುಷವನ್ನ ಸೂಚಿಸುವಂಥದ್ದು. ಅವು ಭಾವಪ್ರಧಾನವಾದಂಥವುಗಳು. ಅದನ್ನು ನೋಟ್ ಮಾಡ್ಕೊಳ್ಳಿ. ಭಾವಪ್ರಧಾನವಾದಂಥವುಗಳು ಯಾವುವು? ಆಖ್ಯಾತ ಪ್ರತ್ಯಯಗಳು. ಅಥವಾ ಆಖ್ಯಾತ ಪ್ರತ್ಯಯಗಳು ಡ್ಯಾಶ್ ಪ್ರಧಾನವಾದಂಥವುಗಳು, ಭಾವಪ್ರಧಾನವಾಗಿರ್ತಕ್ಕಂಥವುಗಳು. ಇಲ್ಲಿ ನಿಮಗೆ ಕಾಲಸೂಚಕ ಪ್ರತ್ಯಯಗಳನ್ನ ಕೇಳಿದ್ದಾರೆ. ಉತ್, ದ, ವ. ಉತ್ ಅನ್ನೋದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ದ ಅನ್ನೋದು ಭೂತಕಾಲ ಸೂಚಕ ಪ್ರತ್ಯಯ, ವ ಅನ್ನೋದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ಹೊಸಗನ್ನಡದಲ್ಲಿ. ಹಳಗನ್ನಡವನ್ನು ನಿಮಗೆ ಕೇಳ್ಬೋದು. ದಪಂ ಅನ್ನೋದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ದ ಭೂತಕಾಲ ಸೂಚಕ ಪ್ರತ್ಯಯ, ವ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಇನ್ನು ಸರಳವಾಗಿ ನೆನ್ಪಿಟ್ಕೊಳೋದಾದ್ರೆ ಭೂತಕಾಲ ಮತ್ತು ಭವಿಷ್ಯತ್ ಕಾಲ ದ ಮತ್ತೆ ವ ಹಳಗನ್ನಡ ಮತ್ತೆ ಹೊಸಗನ್ನಡದಲ್ಲಿ ಒಂದೇ ರೀತಿ ಇದ್ದಾವೆ. ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಮಾತ್ರ ಹಳಗನ್ನಡದಲ್ಲಿ ದಪಂ ಅಂತ ಇದ್ರೆ ಅಥವಾ ದಪ ಅಂತಾನೂ ಕೊಡ್ಬೋದು ಕೆಲವೊಂದ್ಸರಿ. ವರ್ತ ಇದರಲ್ಲಿ ಹೊಸಗನ್ನಡದಲ್ಲಿ ಉತ್ತ ಅನ್ನೋದು. ಆಪ್ಷನ್ ತ್ರೀ ಸರಿಯಾದಂಥ ಉತ್ತರ. ಪ್ರಶ್ನೆ ಹದಿನೆಂಟು, ನಿನಗೆ ಒಳ್ಳೆಯದಾಗಲಿ ಈ ವಾಕ್ಯದಲ್ಲಿ ಗೆರೆಳೆದ ಪದವು ಎಂತಹ ಕ್ರಿಯಾಪದವಾಗಿದೆ? ಕಾಲಕ್ಕೆ ಅನುಗುಣವಾಗಿ ಕ್ರಿಯಾಪದಗಳನ್ನು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ಅರ್ಥಕ್ಕೆ ಅನುಗುಣವಾಗಿ ಸಂಭವನಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ, ಪ್ರೇರಣಾರ್ಥಕ ಅಂತ ಹೇಳ್ತೀವಿ. ನಿನಗೆ ಒಳ್ಳೆಯದಾಗಲಿ, ಒಳ್ಳೆಯದು ಆಗಲಿ. ವಿಧಿಯ ರೂಪದಲ್ಲಿದ್ದರೆ, ವಿಧಿ ಅಂದ್ರೆ ಆಜ್ಞ ಆಜ್ಞೆ, ಆಜ್ಞೆಯ ರೂಪದಲ್ಲಿದ್ದರೆ, ಆಜ್ಞೆಯ ರೂಪದಲ್ಲಿದ್ದು ಆಜ್ಞೆಯ ಅರ್ಥವನ್ನು ಸೂಚಿಸ್ತಾ ಇದ್ರೆ ಅವು ವಿದ್ಯಾರ್ಥಕ. ವಿಧಿ ಪ್ಲಸ್ ಅರ್ಥಕ ವಿದ್ಯಾರ್ಥಕ. ವಿಧಿ ಆಜ್ಞೆ, ಆಜ್ಞೆಯ ಅರ್ಥವನ್ನ ಸೂಚಿಸುವಂಥವು. ನಿನಗೆ ಒಳ್ಳೆಯದಾಗ್ಲಿ, ನಿನಗೆ ಒಳ್ಳೆಯದಾಗ್ಲಿ ಅಂತ. ಇಲ್ಲಿ ಸಂಭವನಾರ್ಥಕ, ನಿಷೇಧಾರ್ಥಕ, ಪ್ರೇರಣಾರ್ಥಕ ಇಲ್ಲಿ ಪ್ರಶ್ನೆಗಳು ಬರ್ತಿರ್ತವೆ. ನನಗೆ ತಿಳಿದಾಗೆ ತುಂಬಾ ಕಠಿಣವಾದಂಥ ವಿಭಾಗ ಏನಲ್ಲ ಇದು, ಈಸಿಯಾಗಿ ನೀವು ಗುರುತಿಸ್ಬೋದು.
ಹತ್ತೊಂಬತ್ತನೇ ಪ್ರಶ್ನೆ, ಕನ್ನಡ ಭಾಷೆಗೆ ಹಲವಾರು ಭಾಷೆಯಿಂದ ಪದಗಳು ಬಂದು ಸೇರ್ಕೊಳ್ತವೆ. ಇವನ್ನ ಅನ್ಯ ದೇಶೀಯ ಪದಗಳು ಅಂತ ಕುರಿ ಕರಿತೀವಿ. ಅನ್ಯ ಭಾಷೆಯ ಶಬ್ದಗಳೇ ಅನ್ಯ ದೇಶೀಯ ಶಬ್ದಗಳು. ನೀವು ಬೇಕಾದ್ರೆ ಅನ್ಯ ದೇಶ ಅನ್ಯ ಭಾಷೆ ಎರಡು ಒಂದೇ ಅಂತ ನೋಟ್ ಮಾಡ್ಕೊಳ್ಳಿ. ಕೆಲವರಿಗೆ ಏನಾದ್ರು ಡೌಟ್ ಇರ್ಬೋದು, ಅನ್ಯ ದೇಶ ಅಂದ್ರೆ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶದ ಭಾಷೆಯ ಶಬ್ದಗಳು ಅಂತ ಆಗಲ್ಲ. ವ್ಯಾಕರಣದಲ್ಲಿ ಅಥವಾ ಭಾಷೆಯಲ್ಲಿ ಒಂದು ಭಾಷೆಯ ಶಬ್ದಗಳನ್ನು ಬಿಟ್ಟು ಬೇರೆ ಭಾಷೆಯ ಶಬ್ದಗಳನ್ನ ಅನ್ಯ ಭಾಷೆಯ ಶಬ್ದಗಳು ಅಥವಾ ಅನ್ಯ ದೇಶ ಶಬ್ದಗಳು ಅಂತ ಕರೀತಾರೆ. ಈಗ ಉದಾಹರಣೆಗೆ ತಮಿಳು ಭಾಷೆಯನ್ನು ಕುರಿತು ಮಾತಾಡ್ಬೇಕಾದ್ರೆ ತಮಿಳಿಗೆ ಕನ್ನಡದಿಂದ ಹೋಗಿದ್ರೆ ಅಲ್ಲಿ ತಮಿಳುನಾಡಲ್ಲಿ ಅಥವಾ ತಮಿಳು ಭಾಷೆ ಬಗ್ಗೆ ಮಾತಾಡ್ಬೇಕಾದ್ರೆ ಕನ್ನಡ ಭಾಷೆಯ ಶಬ್ದಗಳು ಅನ್ಯ ದೇಶ ಶಬ್ದಗಳು ಅಥವಾ ಅನ್ಯ ಭಾಷೆಯ ಶಬ್ದಗಳು. ಹೊಂದಿಸಿ ಬರೆಯಿರಿ ಮಾಡ್ಬೇಕಾದ್ರೆ ನೀವು ಈಸಿಯಿಂದ ಕಠಿಣತೆ ಕಡೆಗೆ ಹೋಗ್ಬೇಕು. ಈಗಿಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಒಂದು ಸಂಸ್ಕೃತ ಪದ ಗೊತ್ತಾಗುತ್ತೆ ಲೇಖನ ಅಂತ, ಅದ್ರ ಮೂಲಕ ಬೇಕಾದ್ರೂ ಹೋಗ್ಬೋದು. ಅಥವಾ ಕದ ಕನ್ನಡ ಪದ ಅಂತ ಗೊತ್ತಾಗುತ್ತೆ, ಇದ್ರ ಮೂಲಕ ಬೇಕಾದ್ರೂ ಹೋಗ್ಬೋದು. ಇನ್ನೂ ಈಸಿಯಾಗಿ ಗೊತ್ತಾಗೋದು ಇಂಗ್ಲೀಷ್ ಚಲನ್, ಇಂಗ್ಲೀಷ್ ಪದ. ಬಿಗೆ ಫೈ, ಬಿಗೆ ಫೈ ಇರುವಂಥದ್ದು ಇಲ್ಲೊಂದಿದೆ ಮತ್ತೆ ಇಲ್ಲೊಂದಿದೆ. ಅಂದರೆ ಉತ್ತರ ತ್ರೀ ಮತ್ತೆ ಟೂ ಅಲ್ಲ. ನಕಾರಾತ್ಮಕ ಅಂಕ ಇದ್ದಾಗ ಎರಡು ಆಪ್ಷನ್ಗಳನ್ನ ರಿಮೂವ್ ಮಾಡಿಕೊಂಡ್ರೆ ಇನ್ನು ಎರಡು ಉಳಿತಾವಲ್ಲ, ಅವರಲ್ಲಿ ನೀವು ಗೆಸ್ ಮಾಡಿ ಬರ್ದು ಬನ್ನಿ, ಆನ್ಸರ್ ಸರಿಯಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಗೊತ್ತಾಗಲ್ಲ ಒನ್ ಮತ್ತೆ ಫೋರ್ ಇವೆರಡರಲ್ಲಿ ಯಾವುದು. ಇಲ್ಲಿ ನೀವು ಸಂಸ್ಕೃತ ಡಿ ಟು, ಡಿಗೆ ಟೂ ಇಲ್ಲಿದೆ, ಡಿಗೆ ಟೂ ಇಲ್ಲಿದೆ, ಮತ್ತು ಆನ್ಸರ್ ಸಾಲ್ವ್ ಮಾಡೋಕ್ಕಾಗಲ್ಲ. ಹಾಗೇನು ಮಾಡ್ಬೋದು ಅಂತ ಹೇಳಿದ್ರೆ ಇಲ್ಲಿ ಪೋರ್ಚುಗೀಸ್ ಪದ ಗೊತ್ತಾಗುತ್ತೆ, ಫಾದ್ರಿ, ಈ ಥರ ನೋಡ್ಬೋದು. ಅಥವಾ ಕದ ಫೈ ಆಪ್ಷನ್ ಎಲ್ಲಿಲ್ಲ, ಎರಡರಲ್ಲೂ five option, four option, sorry four option ಇರೋದು ಯಾವುದು, ಇದು ಉತ್ತರ. ಅಂದರೆ ಕದ ಕನ್ನಡ ಪದ, ಅದು ಉತ್ತರ ಆಗಲ್ಲ, ಹಾಗಾಗಿ ಒಂದಂತ ಗುರುತಿಸ್ಬೋದು. ಆದರೂ ನೀವು ಒಂದ್ಸರಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಹಿಂದೂಸ್ತಾನಿ ಕಾನೂನು, ಪೋರ್ಚುಗೀಸ್ ಪಾದ್ರಿ, ಇಂಗ್ಲಿಷ್ ಚಲನ್, ಸಂಸ್ಕೃತ ಲೇಖನ, ಲೇಖನ ಪ್ಲಸ್ ಅನುದಾನ, ಲೇಖನ ಅನುದಾನ, ಲೇಖ ಸಾರಿ ಅದು ಲೇಖ ಅನುದಾನ ಪದ, ಅದು ಬೇರೆ ಇದು ಬೇರೆ, ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿ. ಲೇಖನ ಅನ್ನೋದು ಎಲ್ಲ ಕಡೆ ನಮಗೆ ಕನ್ನಡ ಭಾಷೆ ಸಿಗ್ತಾ ಇರುತ್ತೆ, ಸಂಸ್ಕೃತದಿಂದ ಬಂದಿರತಕ್ಕಂಥ ಪದ. ಪ್ರಶ್ನೆ ಇಪ್ಪತ್ತು, ತಾಯಿ ಮಗುವಿಗೆ ಅನ್ನವನ್ನು ಉಣ್ಣಿಸಿದಳು. ಇಲ್ಲಿ ಕ್ರಿಯಾಪದದ ಧಾತು ಯಾವುದು ಅಂತ ಕೇಳಿದ್ದಾರೆ. ಅವರೇ ಅಡಿಗೆರೆ ಎಳೆದಿದ್ದಾರೆ, ಕ್ರಿಯಾಪದ ಉಣ್ಣಿಸಿದಳು. ಒಂದು ವೇಳೆ ಅವರು ಅಡಿಗೆರೆ ಎಳೆದಿರ್ಲಿಲ್ಲ ಅಂದ್ರೆ ವಾಕ್ಯ ಕೊಟ್ಟಾಗ ನಾವು ಮೊದಲು ಕ್ರಿಯಾಪದ ಯಾವುದು ಅಂತ ಗುರುತಿಸ್ಕೋಬೇಕು.
ಈಗ ಕೆ ಎ ಬಿಟ್ಟಿರ್ತಕ್ಕಂಥ ಉತ್ತರ ಉಣ್ಣು ಕರೆಕ್ಟ್ ಇದೆ. ಉಣ್ಣು ಭೂತಕಾಲದಲ್ಲಿ ಉಂಡನು, ಉಂಡಳು, ಉಂಡಿತು ಆಗುತ್ತೆ. ವರ್ತಮಾನ ಕಾಲದಲ್ಲಿ ಮತ್ತು ಭವಿಷ್ಯತ್ ಕಾಲದಲ್ಲಿ ಮಾಡ್ಬೋದು. ಉಣ್ಣುತ್ತಾನೆ, ಉಣ್ಣುತ್ತಾಳೆ, ಉಣ್ಣುತ್ತದೆ, ಉಣ್ಣುವನು, ಉಣ್ಣುವಳು, ಉಣ್ಣುವುದು ಅಂತ ಮಾಡಬಾರ್ದು. ನಾನು ಪ್ರಥಮ ಪುರುಷ, ಪುಲ್ಲಿಂಗ, ಸ್ತ್ರೀಲಿಂಗ, ನಪಂಸಕಲಿಂಗ, ಏಕವಚನ ಮತ್ತು ಬಹುವಚನದಲ್ಲಿ ಮಾಡಿದ್ದೀನಿ. ಉತ್ತರ ತ್ರೀ ಬಿಟ್ಟಿದ್ದಾರೆ. ರಿವೈಸ್ಡ್ ಕೀ ಆನ್ಸರ್ಲಿ ನಾನು ಉಣ್ಣಿಸು ಅನ್ನೋದನ್ನು ಕೀ ಉತ್ತರ ಬಿಡ್ತಾರೆ, ಒನ್ ಮತ್ತೆ ತ್ರೀ ಅಂತ ಅನ್ಕೊಂಡಿದ್ದೆ. ಆದರೆ ಈ ಪತ್ರಿಕೆಗೆ ಯಾವುದೂ ಆಕ್ಷೇಪಣೆಗಳು ಆಗಿಲ್ಲ, ಅದನ್ನು ಅವರೇ ಅನೌನ್ಸ್ ಮಾಡಿದ್ದಾರೆ ರಿವೈಸ್ಡ್ ಕೀ ಆನ್ಸರ್ಲಿ. ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪಿದ್ದು, ಪ್ರಶ್ನೆಗಳಿಗೆ ಉತ್ತರವನ್ನು ಪರಿಗಣಿಸ್ಬೇಕಾದ್ರೆ ತಪ್ಪಿದ್ರೆ ಅದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸಲಿಲ್ಲ ಅಂದರೆ ಅವರು ಅದನ್ನು ನೋಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಇದು ಉತ್ತರ ತ್ರೀ ಅಂತಲೇ ಬಿಟ್ಟಿದ್ದಾರೆ, ಅದು ಕರೆಕ್ಟ್ ಇದೆ. ಅದ್ರ ಜೊತೆ ಒನ್ ಆಗಬೇಕಿತ್ತು, ಉಣ್ಣಿಸು ಆಗಬೇಕಿತ್ತು. ಕಾರಣ ಏನಂತ ಹೇಳಿದ್ರೆ, ಉಣ್ಣು ಪ್ಲಸ್ ಇಸು, ಉಣ್ಣು ಅನ್ನುವಂಥ ಧಾತುವಿಗೆ ಇಸು ಅನ್ನುವಂಥ ಪ್ರತ್ಯಯ ಸೇರ್ಕೊಂಡು ಉಣ್ಣಿಸಾಗಿದೆ. ಇದನ್ನು ನಾವು ಸಾಧಿತ ಧಾತು ಅಂತ ಕರಿತೀವಿ. ಸಾಧಿತ ಧಾತು ಅಥವಾ ಪ್ರೇರಣಾ, ಸಾಧಿತ ಧಾತು ಪ್ರೇರಣೆಯ ಅರ್ಥವನ್ನ ಕೊಡ್ತಾ ಇರೋದ್ರಿಂದ ಇದನ್ನ ಪ್ರೇರಣಾರ್ಥಕ ಧಾತು ಅಂತಲೂ ಕರಿತೀವಿ ಈ ರೀತಿ. ಆದ್ರೆ ಇಲ್ಲಿ ಅವರು ಪ್ರೇರಣಾರ್ಥಕ ಧಾತು ಅಂತ ಏನು ಕೇಳಿಲ್ಲ ಒಂದು, ಹಾಗಾಗಿ ಉಣ್ಣು ಅನ್ನೋದು ಕೀ ಆನ್ಸರ್ ಫಸ್ಟ್ ರೆಡಿ ಮಾಡಿರ್ತಾರೆ. ಉಣ್ಣಿಸು ಅನ್ನೋದು ಪ್ರೇರಣಾರ್ಥಕ ಧಾತು ಅಥವಾ ಸಾಧಿತ ಧಾತು. ಸಾಧಿತ ಧಾತು ಫಸ್ಟ್, ಅದು ಪ್ರೇರಣೆಯ ಅರ್ಥವನ್ನು ಕೊಡ್ತಾರೋದ್ರಿಂದ ಅದು ಪ್ರೇರಣಾರ್ಥಕ ಧಾತು ಅಂತ ಹೇಳ್ಬಿಟ್ಟು ಬರುತ್ತೆ. ಕಡಿಮೆ ಜನ ಎಕ್ಸಾಮ್ ಬರೆದಾಗ ಆಕ್ಷೇಪಣೆಗಳನ್ನ ಸಲ್ಲಿಸಲ್ಲ, ಅದರಿಂದ ಅದು ಉತ್ತರ ಅದೇ ಅಂತ ಕನ್ಸಿಡರ್ ಮಾಡಿದ್ದಾರೆ. ನಿಮಗೆ ಈ ವಿಷಯ ಗೊತ್ತಿರಲಿ, ಮುಂದೆ ಎಕ್ಸಾಮಲ್ಲಿ ಈ ಥರ ಪ್ರಶ್ನೆಗಳು ಬಂದಾಗ ನೀವು ಉಣ್ಣು ಅಂತಲೇ ಆನ್ಸರ್ ಮಾಡಿ. ಒಂದು ವೇಳೆ ಆಮೇಲೆ ಅವರು ರಿವೈಸ್ಡ್ ಕೀ ಆನ್ಸಲ್ಲಿ ಉಣ್ಣಿಸು ಬಿಡ್ತಾರೆ. ಆದರೆ ಪ್ರೇರಣಾರ್ಥಕ ಧಾತು ಸಾಧಿತ ಧಾತು ಅಂತ ಕೇಳಿದರೆ ಅದಕ್ಕೆ ಉತ್ತರ ಉಣ್ಣು ಆಗಲ್ಲ, ಉಣ್ಣಿಸು ಅನ್ನೋದೇ ಆಗುತ್ತೆ. ಸಹಜ ಧಾತು ಅಥವಾ ಮೂಲ ಧಾತು ಅಂತ ಏನಾದ್ರು ಪ್ರಶ್ನೆ ಕೇಳಿದರೆ ಉಣ್ಣು ಅಂತಲೂ ಆಗುತ್ತೆ. ನೀವು ಒಂದು ವೇಳೆ ಅವರು ರಿವೈಸ್ಡ್ ಕೀ ಆನ್ಸರಲ್ಲಿ ಉಣ್ಣಿಸು ಅನ್ನೋದು ಪರಿಗಣಿಸಲಿಲ್ಲ, ಅಬ್ಜೆಕ್ಷನ್ ಹಾಕಿ ಅಂದರೆ ಅದು ಯಾವ ಥರ ಅರ್ಥ ಮಾಡ್ಕೋಬೇಕು ಗೊತ್ತಾ? ನಾವು ಅವರು ಧಾತು ಅಂತ ಕೇಳಿದರೆ ನಾವು ಅದನ್ನ ಮೂಲ ಧಾತು ಅಂತ ಅರ್ಥ ಮಾಡ್ಕೋಬೇಕು ಅಥವಾ ಸಹಜ ಧಾತು ಅಂತ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಉಣ್ಣು ಅನ್ನೋದೇ ಸರಿ ಉತ್ತರ. ಒಂದು ವೇಳೆ ನಾವೇನಾದ್ರೂ ಪ್ರಶ್ನೆ ಕೊಡಬೇಕಾದ್ರೆ ಅದು ಉಣ್ಣಿಸು ಅನ್ನೋದು ಉತ್ತರ ಆಗೋದಾಗಿದ್ರೆ ಪ್ರೇರಣಾರ್ಥಕ ಧಾತು ಸಾಧಿತ ಧಾತು ಅಂತ ಕೊಡ್ತೀವಿ ಅಂತನೂ ಅವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಆ ರೀತಿ ಕೀ ಆನ್ಸರ್ಗಳು ಚೇಂಜ್ ಆಗಿಲ್ಲ. ಅದಕ್ಕೆ ನಾನು ನಿಮಗೆ ಹೇಳೋದನ್ನು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿಕೊಂಡು ಅಲ್ಲಿ ಯಾವ ಥರ ಕ್ವಶನ್ ಸೆಟ್ ಮಾಡಿದ್ದಾರೆ, ಕೀ ಆನ್ಸರ್ ಯಾವ ಥರ ಬಂದಿದೆ ಅನ್ನೋದನ್ನ ನೋಡಿಕೊಂಡು ನೀವು ಆನ್ಸರ್ನ ರೆಡಿ ಮಾಡ್ಕೋಬೇಕು.
ಇಪ್ಪತ್ತ ಒಂದನೇ ಪ್ರಶ್ನೆ, ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳು ಎನಿಸುತ್ತವೆ. ಇಲ್ಲಿ ಆಖ್ಯಾತ ಎಂಬುದು ಯಾವ ಅರ್ಥವನ್ನು ಹೊಂದಿದೆ? ಭಾವಪ್ರಧಾನವಾದಂಥವುಗಳು ಆಖ್ಯಾತ ಪ್ರತ್ಯಯಗಳು. ಈ ಆಖ್ಯಾತ ಪ್ರತ್ಯಯಗಳು ಕ್ರಿಯಾಪದದಲ್ಲಿ ಪುರುಷವನ್ನ, ಅಂದ್ರೆ ಪ್ರಥಮ ಪುರುಷನ, ಉತ್ತಮ ಪುರುಷನ, ಮಧ್ಯಮ ಪುರುಷನ ಅನ್ನೋದನ್ನ ಸೂಚಿಸ್ತವೆ. ಕಾಲ ಸಾರಿ ವಚನವನ್ನ, ಏಕವಚನ ಅಥವಾ ಬಹುವಚನವನ್ನು ಸೂಚಿಸ್ತವೆ. ಲಿಂಗ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗವನ್ನ ಸೂಚಿಸ್ತವೆ. ಆ ಪ್ರಥಮ ಪುರುಷದಲ್ಲಿ ಮಾತ್ರ ಲಿಂಗ ವಿವೇಚನೆ ಇರ್ತಕ್ಕಂಥದ್ದು. ಉತ್ತಮ ಪುರುಷ ಮತ್ತೆ ಮಧ್ಯಮ ಪುರುಷದಲ್ಲಿ ಲಿಂಗ ವಿವೇಚನೆ ಇಲ್ಲ ಅಥವಾ ಲಿಂಗವನ್ನ ಸೂಚಿಸಲ್ಲ. ಈಗ ಉದಾಹರಣೆಗೆ ಒಂದು ಬರುವನು ಅಂತ ಇದ್ರೆ ಅದು ಪ್ರಥಮ ಪುರುಷ ಏಕವಚನ ಪುಲ್ಲಿಂಗವನ್ನ ಸೂಚಿಸುತ್ತೆ. ಬರುವಳು ಅಂತ ಇದ್ರೆ ಪ್ರಥಮ ಪುರುಷ ಏಕವಚನ ಸ್ತ್ರೀಲಿಂಗವನ್ನ ಸೂಚಿಸುತ್ತೆ. ಅಂದ್ರೆ ಇಲ್ಲಿ ಬರು ಪ್ಲಸ್ ವಾ ಅನ್ನೋದು, ಬರು ಅನ್ನೋದು ಧಾತು, ವಾ ಅನ್ನೋದು ಕಾಲಸೂಚಕ ಪ್ರತ್ಯಯ, ಅನು ಅನ್ನೋದು ಆಖ್ಯಾತ ಪ್ರತ್ಯಯ. ಆಗ ಅನು ಅನ್ನೋದು ಪ್ರಥಮ ಪುರುಷ ಪುಲ್ಲಿಂಗ ಏಕವಚನವನ್ನು ಸೂಚಿಸ್ತಾ ಇರುತ್ತೆ ನೋಡಿ. ಬರುವಳು, ಬರು ವಾ ಅಳು, ಅಳು ಅನ್ನೋದು ಪ್ರಥಮ ಪುರುಷ ಏಕವಚನ ಸ್ತ್ರೀಲಿಂಗವನ್ನ ಸೂಚಿಸ್ತಾ ಇರುತ್ತೆ. ಹಾಗಾಗಿ ಆಖ್ಯಾತ ಪ್ರತ್ಯಯಗಳು ಪ್ರ ಲಿಂಗವನ್ನ, ಪುರುಷವನ್ನ ಮತ್ತೆ ವಚನವನ್ನ ಸೂಚಿಸ್ತವೆ. ಮುಂದಿನ ಕ್ಲಾಸಲ್ಲಿ ನಾನು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಕಾರಕ ಅರ್ಥ ಕೊಟ್ಟಿದ್ದಾರೆ ನೋಡಿ. ನಾವು ವಿಭಕ್ತಿ ಪ್ರತ್ಯಯಗಳು ಯಾವುದು, ಅದರಲ್ಲಿ ಆ ವಿಭಕ್ತಿ ಪ್ರತ್ಯಯಗಳಲ್ಲಿ ಯಾವುದು ಯಾವ ಕಾರಕ ಅಂತ ಹೇಳ್ತೀವಿ, ಅದೇ ಪ್ರಶ್ನೆ ಸ್ವಲ್ಪ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಈ ರೀತಿ ಕರ್ನಾಟಕದಲ್ಲಿ ನಡೆಯುವಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಅಥವಾ ಬೇರೆ ರಾಜ್ಯದಲ್ಲಿ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಇವನ್ನೆಲ್ಲ ನೀವು ಸಾಲ್ವ್ ಮಾಡಿದ್ರೆ ನಿಮಗೆ ಸಾಮಾನ್ಯ ಕನ್ನಡಕ್ಕೆ, ಕನ್ನಡಕ್ಕೆ, ಕಡ್ಡಾಯ ಕನ್ನಡಕ್ಕೆ ಒಳ್ಳೆ ಸಿದ್ಧತೆ ಆಗುತ್ತೆ. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನನ್ನ ಕ್ಲಾಸ್ ನಿಮಗೆ ಇಷ್ಟ ಆಗ್ತಿದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ತಿಳಿಸಿ. ನಿಮಗೆ ಉಪಯೋಗ ಆಗುತ್ತೆ ಅಂದರೆ ನೀವು ಕ್ಲಾಸ್ಗಳನ್ನ ಕೇಳಿ ಬೇರೆಯವರಿಗೆ ಸೂಚಿಸಿ. ಬೇರೆಯವರಿಗೆ ಸೂಚಿಸೋದು ಹೇಗೆ? ಗೊತ್ತಿದ್ದವರಿಗೆ ನೀವು ತಿಳಿಸ್ತೀರ, ಆದರೆ ತುಂಬ ಜನ ಗೊತ್ತಾಗಬೇಕು ಅಂದರೆ ನಿಮ್ಮ ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ, ಅಥವಾ ಯಾವ್ದಾದ್ರು ಗ್ರೂಪ್ ಅಡ್ಮಿನ್ ಇದ್ದರೆ ಸೋಷಿಯಲ್ ಮೀಡಿಯಾ ಅಲ್ಲಿ ನೀವು ಉಪಯೋಗ ಆಗುತ್ತೆ ಅನ್ನೋದಾದರೆ ಅಲ್ಲಿ ಹಾಕಿ. ಕ್ಲಾಸ್ನ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.